ನಮ್ಮ ಹೆಸರು ವಿಜಯ್ ಕುಮಾರ್, ಮಲ್ಮಾಕ್ಪುರ ಗ್ರಾಮಸ್ಥರು. ಚೊಕ್ಕಾಳಿ ಪಂಚಾಯತಿಯಿಂದ ಅನುದಾನ ಮಾಡಿರುವಂಥ ತಮ್ಮಣ್ಣನವರಿಗೆ ಧನ್ಯವಾದಗಳು. ಆದರೆ ಈಗ ಕುಡಿಯೋ ನೀರಿನ ಬಗ್ಗೆ ಡ್ರಮ್ಗಳು ಕೊಟ್ಟು ಭಾರಿ ಬಡವರು ಬಗ್ಗರಿಗೆಲ್ಲ ಉಪಕಾರ ಮಾಡ್ತಾ ಇದ್ದಾರೆ. ಅದರಿಂದ ಗ್ರಾಮ ಪಂಚಾಯತಿಯಿಂದ ಅನುದಾನ ತಂದು ಏನು ಬೇಕೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎರಡು ಸಾತಿ ನಿಂತು ಗೆದ್ದಿದ್ದಾರೆ ಅವರು ಹತ್ತು ವರ್ಷದಿಂದ. ಈಗ ನಿಂತು ಗೆದ್ದು ಅವರೇ ಗೆಲ್ಲಬೇಕಂತ ನಮ್ಮ ಆಸೆ. ಹ್ಯಾಟ್ರಿಕ್ ಹೀರೋ ಮಾಡ್ಬೇಕಂತ ನಾವು ನಮ್ಮ ಪಣ ತೊಟ್ಟಿದ್ದೀವಿ. ಮತ್ತೆ ಅವರು ಅನುದಾನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವರು ಅಭಿವೃದ್ಧಿಯಿಂದ ಎಲ್ಲ ಅನುಕೂಲಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಬೇರೆಯವ್ರಿಗೆ ನಿಂತ್ರೂ ಓಟ್ ಕೊಡೋಕ್ಕಾಗಲ್ಲ, ಅವ್ರಿಗೆ ಕೊಟ್ಟು ನಾವು ಗೆಲ್ಲಿಸ್ಬೇಕಂತ ನಮ್ಮ ಆಸೆ. ಆ, ನಮ್ಮೂರಲ್ಲಿ ಬೇರೆ ಊರುಗಳಿಗೆಲ್ಲ ಕಾಂಕ್ರೀಟ್ ಹಾಕಕ್ಕೆ ಜಾಗ ಇಲ್ಲ, ಜಾಗ ಐತೆ. ಅದರಿಂದ ನಮ್ಮೂರಲ್ಲಿ ಯಾವಲ್ಲಿನೂ ಒಂಚೂರು ಜಾಗ ಇಲ್ಲ. ಮನೆ ಮನೆಗೂ ಮನೆ ರೋಡ್ಗಳಿಗೂ ಜಮೀನಲ್ಲಿದ್ರು ಅದಕ್ಕೆಲ್ಲ ಕಾಂಕ್ರೀಟ್ ಅನುದಾನ ಎಲ್ಲ ಮಾಡಿದ್ದಾರೆ. ತೋಟಗಳಲ್ಲಿ ರೋಡ್ ಮಾಡ್ಕೊಂಡು ಮನೆಗಳಿಗೆಲ್ಲ ಮಾಡಿದ್ದಾರೆ ಪಂಚಾಯತಿಯಿಂದ.
ನಮ್ಮ ಹೆಸರು ಬಚ್ಚೇಗೌಡರು ಅಂತೇಳಿ, ಮಲ್ಮಾಕನ್ಪುರ ರೈತ ಸಂಘದ ಅಧ್ಯಕ್ಷ ಆಗಿದ್ರೆ. ಆ, ನಮ್ಮ ಚೊಕ್ಕಳ್ಳಿ ಪಂಚಾಯಿತಿ ನಮ್ಮದು. ನಮ್ಮೂರಲ್ಲಿ ಕನಿಷ್ಠ ಹತ್ತು ವರ್ಷದಿಂದ ತಮ್ಮಯ್ಯಣ್ಣ ಅನ್ನೋರು ಮೆಂಬರ್ ಆಗಿ ಬಂದವ್ರೆ. ಏನು ಬೇಕೆಲ್ಲ ಅನುಕೂಲ ಮಾಡಿದ್ದಾರೆ, ಎಲ್ಲ ಅನುಕೂಲ ಮಾಡಿದ್ದಾರೆ. ಮೊದಲೇನಂತ ಅನುಕೂಲ ಆಗಿಲ್ಲ. ನೀರು ವ್ಯವಸ್ಥೆ ಏನು ತಾಪತ್ರಯ ಇಲ್ಲ. ಆ, ಜ- ರೈತರಿಗೆ ಬ- ಚರಂಡಿಗಳು, ಕಾಂಕ್ರೀಟ್ ರೋಡ್ಗಳು ಎಲ್ಲ ಕಂಪ್ಲೀಟ್. ಏನು ಕೇಳಂಗಿಲ್ಲ ನಾವು ಒಂದು ಪಾಯಿಂಟುನು. ಆ ಥರ ಅಭಿವೃದ್ಧಿ ಮಾಡಿದ್ದಾರೆ. ಅವ್ರ ಮುಂದೆನೂ ನಾವು ಈಗ ಗೆಲ್ಸ್ಕೊಂಡು ತಿರುಗಿ ಮೆಂಬರ್ ಮಾಡ್ತೀರಿ. ಹಾಂ, ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಷ್ಟು ಅಷ್ಟೇ ಇಲ್ಲ, ಅಕಸ್ಮಾತ್ ಯಾರನ್ನ ಬಡವ್ರು ಬಂದ್ರು ನಾವು ಒಂದಷ್ಟೋ ಇಷ್ಟೋ ಅಮೌಂಟನ್ನು ಕೊಡ್ತಾರೆ. ಯಾರನ್ನ ಸಾವಾದ್ರೆ ಅವ್ರಿಗೂ ಅಮೌಂಟ್ ಕೊಡ್ತಾರೆ, ಹಾಸ್ಪಿಟ್ಲ್ಗೂ ಅಮೌಂಟ್ ಕೊಡ್ತಾರೆ. ಎಲ್ಲ ಮಾಡ್ಕೊಂಬಂದವ್ರು. ನಾವು ಮುಂದೆ ಇದು ಮಾಡ್ಕೊಬೇಕು ಅಂತೇಳಿ ತೀರ್ಮಾನ.